ಗೃಹ ಇಲಾಖೆಯ ಆದೇಶದ ಮೇಲೆ cid ತನಿಖೆ ಆಗುತ್ತೆ. ಹನಿ ಟ್ರ್ಯಾಪ್ ಸಂಬಂಧ cid ತನಿಖೆ ಆರಂಭ ಆಗುತ್ತೆ. cid ತನಿಖೆ ಬಗ್ಗೆ ಎಂಎಲ್ಸಿ ರಾಜೇಂದ್ರ ಈ ರೀತಿಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ದೂರು ಕೊಟ್ಟಿದ್ದಾರೆ. ದೂರು ಕೊಟ್ಟ ಬಳಿಕ ಸಿಐಡಿಯಿಂದ ಇದ್ರ ಬಗ್ಗೆ ತನಿಖೆ ಆಗತ್ತೆ ಅಂತ. ಆಗ್ಲಿ ತನಿಖೆ, ರಾಜ್ಯದ ಜನ ಕೂಡ ಕಾಯ್ತಾರೋದು ಅದನ್ನೇ. ಬಟ್ ಏನ್ ಸಾಕ್ಷಿಯನ್ನ ಅಪ್ಪ ಮತ್ತು ಮಗ ಒದಗಿಸಿದ್ದಾರೆ ಅನ್ನುವಂಥದ್ದು ಕುತೂಹಲ. ರಾಜಣ್ಣ ಅವ್ರೇನು ಒದಗಿಸಿಲ್ಲ, ರಾಜೇಂದ್ರ ಅವ್ರೇನಾದ್ರೂ CCTV ಫೂಟೇಜೋ ಮತ್ತೊಂದು ಮಗದೊಂದು ಆಡಿಯೋ ಕಾಲ್ನೋ ಏನ್ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಬಟ್ ಈಗ cid ಇದಕ್ಕೆ ಎಂಟ್ರಿ ಆಗುತ್ತೆ ಅನ್ನುವ ಸುಳಿವನ್ನು ಕೊಟ್ಟಿದ್ದಾರೆ. CBI ಅಂತ ಇದ್ರು ಮುಂಚೆ, ಅಥವಾ SIT ರಚನೆ ಮಾಡಬಹುದು ಅಂತ ಇದ್ರು. ಬಟ್ ಈಗ cid ಆ ಹೆಸರು ಕೇಳಿ ಬರ್ತಾ ಇದೆ. ಯಾವುದೋ ಒಂದು ತನಿಖೆ ಆಗಲಿ ಅಷ್ಟೇ.
ಅದನ್ನ ಏನು ಕಂಪ್ಲೇಂಟ್ ನಾಳೆ SP ಅವ್ರಿಗೆ ಕೊಡ್ತೀನಿ. ಅದನ್ನ ಅವ್ರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ಮೇಲೆ ಬೇರೆ ಏನೆಲ್ಲ ಅದರೊಳಗಡೆ ನನಗೆ ಇನ್ನೂ ಮಾಹಿತಿಗಳಿದೆ ಅದನ್ನ ಇನ್ವೆಸ್ಟಿಗೇಷನಲ್ಲಿ ಹೇಳ್ತೀನಿ ಅಂತ ಮಾತು.
ಅಂದ್ರೆ ಈಗ ಸರ್ ನೀವು ಮತ್ತೆ ಪೊಲೀಸ್ ಸ್ಟೇಷನ್ಗೂ ದೂರು ಕೊಡ್ತಿದ್ದೀರಾ ನಾಳೆ?
ಸರ್, ಆಡಿಯೋ ಸಿಕ್ತು ಅಂತ ಹೇಳಿದ್ರಿ, ಆಡಿಯೋ ಸಿಕ್ತು ಅಂತ ಹೇಳಿದ್ರಿ,
ನಾಳೆ ಹೋಗಿ SP ಆಫೀಸಲ್ಲಿ SP
audio ಸಿಕ್ತು ಅಂತ ಹೇಳಿದ್ರಿ. ಯಾರ ಮೂಲಕ ಸಿಕ್ತು? ಯಾರು ಆಡಿಯೋ ಕೊಟ್ಟ ನಿಮ್ಮ?
ಯಾರು ಮಾತಾಡಿದ್ದಾರೆ ಅದರಲ್ಲಿ? ಯಾರ್ಯಾರು ಮಾತಾಡಿ?
ಯಾರು ಮಾತಾಡಿದ್ರೆ ಅಂತ ನನಗೆ ಗೊತ್ತಿಲ್ಲ.
That's WhatsApp ಆಡಿಯೋನ ಅದು, ಇಲ್ಲ ಒನ್ ಕನ್ವರ್ಸೇಷನ್ ಇಲ್ಲ ಟೂ ಕನ್ವರ್ಸೇಷನ್?
ಎರಡು ಕಾನೂನು ಇಬ್ಬರು ಮಾತಾಡಿರುವಂಥ ಕಾನೂನು.
ಎರಡು ಕನ್ವರ್ಸೇಷನ್, ಇಬ್ರು ಮಾತಾಡಿದ್ರು.
ಯಾವ ಶಾಮಿಯಾನ ಅದು? ಎಲ್ಲಿಂದ ಬಂದಿದ್ರು?
ಮನೆಗೆ ಕಾರ್ಯಕ್ರಮ ಅದು, ಮನೆ
ಅಲ್ಲ, ಅವ್ರು ಎಲ್ಲಿಂದ ಬಂದಿದ್ರು?
ಸರ್, ಯಾರು ಶಾಮಿಯಾನ ಬುಕ್ ಮಾಡಿದವ್ರು ಯಾರು ಸರ್?
ಯಾವ ಶಾಮಿಯಾನ ಅದು?
ಸರ್, ಅವ್ರನ್ನ ಯಾರು ಬುಕ್ ಮಾಡಿದ್ರು ಅಂತ ನಿಮ್ ಪರಿಚಯಸ್ಥರೇ ಮಾಡಿದ್ರ ಅಥವಾ ನೀವು ಮಾಡಿದ್ರ?
ಯಾರು ಬುಕ್ ಮಾಡಿದ್ರು?
ಪರಿಚಯಸ್ಥರು ಯಾವಾಗಲೂ ಹಾಕುವಂಥದ್ದು ಶಾಮಿಯಾನ. ಯಾರು ಮುಂಚೆ ನಮ್ಗೆ ಇಷ್ಟು ವರ್ಷದಿಂದ ಹಾಕ್ತಾರೋ ಅವ್ರಿಗೆ ಹೇಳೋದು.
ಓಕೆ ಸರ್,
ಯಾರವರು?
ಶಾಮಿಯಾನದಲ್ಲಿ ಕೆಲಸ ಮಾಡುತ್ತೀವಿ ಅಂತ ಬಂದಿರುವಂಥದ್ದು, ನಾವು ಶಾಮಿಯಾನದವರು ಅಂತ ಬಂದಿರುವಂಥದ್ದು. ಅವ್ರಿಗೂ ಶಾಮಿಯಾನದವ್ರಿಗೆ ಏನು ಸಂಬಂಧ ಇರೋದಿಲ್ಲ. ಅವ್ರು ಬಂದಿರುವಂಥದ್ದು ನಾವು ಶಾಮಿಯಾನ ಕೆಲಸದವರು ಅಂತ ಮಾಡಿ
ವಿಚಾರಿಸಿದ್ರ ಸರ್? ಈಗ ಸಾಮಾನ್ಯವಾಗಿ ಶಾಮಿಯಾನ ಅಂದಾಗ ಯಾರ್ಯಾರು ಬಂದಿರ್ತಾರೆ ಏನು ಅಂತ ಗೊತ್ತಿರುತ್ತೆ, ಆ ಓನರ್ ಗೊತ್ತಿರುತ್ತೆ, ಯಾರು ಕಳ್ಸ್ಕೊಟ್ಟಿರ್ತಾರೆ.
ನಿಮ್ ಪ್ರಕಾರ ಎಷ್ಟು ಜನ ಬಂದಿದ್ರು ಸರ್ ಅವತ್ತು?
ಬೇರೆ ಯಾರಾದ್ರೂ ಅನ್ನೋನ್ ಪರ್ಸನ್ ಬಂದಿದ್ರೆ ಅದ್ರ ಬಗ್ಗೆ ಏನಾದ್ರು ವಿಚಾರಿಸಿದ್ರ ಶಾಮಿಯಾನ ಓನರ್ನ?
ನೋಡೋಣ. ಈಗ ಮನೆಯಲ್ಲಿ ಅದು CC camera ಇದೆ, CC ಕ್ಯಾಮ್ರಾದಲ್ಲಿ ಚೆಕ್ ಮಾಡೋಕೆ ನಾನು ಹೇಳಿದ್ದೀನಿ. ಸೊ ಅದರಿಂದ ಅದು ಯಾರು ಅವ್ರು ಬಿಟ್ಟು ಬೇರೆ ಯಾರು ಬಂದಿದ್ರೆ ನಾನು ಅದನ್ನು ಇನ್ವೆಸ್ಟಿಗೇಷನ್ ಹೇಳಿದ್ರೆ ಅವರು ಮಾಡ್ತಾರೆ, ನನಗೇನು ಮಾಹಿತಿ ನಾನು ಅದನ್ನು ಏನು ಕಂಪ್ಲೇಂಟ್ ನಾಳೆ SP ಅವ್ರಿಗೆ ಕೊಡ್ತೀನಿ. ಅದನ್ನು ಅವ್ರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ಮೇಲೆ ಬೇರೆ ಏನೆಲ್ಲ ಅದರೊಳಗಡೆ ನನಗೆ ಇನ್ನೂ ಮಾಹಿತಿಗಳಿದೆ ಅದನ್ನು ಇನ್ವೆಸ್ಟಿಗೇಷನಲ್ಲಿ ಹೇಳ್ತೀನಿ ಅಂತ ಮಾತು.
ಅಂದ್ರೆ ಈಗ ಸರ್ ನೀವು ಮತ್ತೆ ಪೊಲೀಸ್ ಸ್ಟೇಷನ್ಗೂ ದೂರು ಕೊಡ್ತಿದ್ದೀರಾ ನಾಳೆ?
ಸರ್, ಆಡಿಯೋ ಸಿಕ್ತು ಅಂತ ಹೇಳಿದ್ರಿ, ಆಡಿಯೋ ಸಿಕ್ತು ಅಂತ ಹೇಳಿದ್ರಿ,
ನಾಳೆ ಹೋಗಿ SP ಆಫೀಸಲ್ಲಿ SP
audio ಸಿಕ್ತು ಅಂತ ಹೇಳಿದ್ರಿ. ಯಾರ ಮೂಲಕ ಸಿಕ್ತು? ಯಾರು ಆಡಿಯೋ ಕೊಟ್ಟ ನಿಮ್ಮ?
ಯಾರು ಮಾತಾಡಿದ್ದಾರೆ ಅದರಲ್ಲಿ? ಯಾರ್ಯಾರು ಮಾತಾಡಿ?
ಯಾರು ಮಾತಾಡಿದ್ರೆ ಅಂತ ನನಗೆ ಗೊತ್ತಿಲ್ಲ.
That's WhatsApp ಆಡಿಯೋನ ಅದು, ಇಲ್ಲ ಒನ್ ಕನ್ವರ್ಸೇಷನ್ ಇಲ್ಲ ಟೂ ಕನ್ವರ್ಸೇಷನ್?
ಎರಡು ಕಾನೂನು ಇಬ್ಬರು ಮಾತಾಡಿರುವಂಥ ಕಾನೂನು.
ಎರಡು ಕನ್ವರ್ಸೇಷನ್, ಇಬ್ರು ಮಾತಾಡಿದ್ರು.
ಯಾವ ಶಾಮಿಯಾನ ಅದು? ಎಲ್ಲಿಂದ ಬಂದಿದ್ರು?
ಮನೆಗೆ ಕಾರ್ಯಕ್ರಮ ಅದು,
ಅಲ್ಲ, ಅವ್ರು ಎಲ್ಲಿಂದ ಬಂದಿದ್ರು?
ಸರ್, ಯಾರು ಶಾಮಿಯಾನ ಬುಕ್ ಮಾಡಿದವ್ರು ಯಾರು ಸರ್?
ಯಾವ ಶಾಮಿಯಾನ ಅದು?
ಸರ್, ಅವ್ರನ್ನ ಯಾರು ಬುಕ್ ಮಾಡಿದ್ರು ಅಂತ ನಿಮ್ ಪರಿಚಯಸ್ಥರೇ ಮಾಡಿದ್ರ ಅಥವಾ ನೀವು ಮಾಡಿದ್ರ?
ಯಾರು ಬುಕ್ ಮಾಡಿದ್ರು?
ಪರಿಚಯಸ್ಥರು ಯಾವಾಗಲೂ ಹಾಕುವಂಥದ್ದು ಶಾಮಿಯಾನ. ಯಾರು ಮುಂಚೆ ನಮ್ಗೆ ಇಷ್ಟು ವರ್ಷದಿಂದ ಹಾಕ್ತಾರೋ ಅವ್ರಿಗೆ ಹೇಳೋದು.
ಓಕೆ.
ಯಾರವರು?
ಶಾಮಿಯಾನದಲ್ಲಿ ಕೆಲಸ ಮಾಡುತ್ತೀವಿ ಅಂತ ಬಂದಿರುವಂಥದ್ದು, ನಾವು ಶಾಮಿಯಾನದವರು ಅಂತ ಬಂದಿರುವಂಥದ್ದು. ಅವ್ರಿಗೂ ಶಾಮಿಯಾನದವ್ರಿಗೆ ಏನು ಸಂಬಂಧ ಇರೋದಿಲ್ಲ. ಬಂದಿರುವಂಥದ್ದು ನಾವು ಶಾಮಿಯಾನ ಕೆಲಸದವರು ಅಂತ ಮಾಡ್ತೀವಿ.
ವಿಚಾರಿಸಿದ್ರ ಸರ್? ಈಗ ಸಾಮಾನ್ಯವಾಗಿ ಶಾಮಿಯಾನ ಅಂದಾಗ ಯಾರ್ಯಾರು ಬಂದಿರ್ತಾರೆ ಏನು ಅಂತ ಗೊತ್ತಿರುತ್ತೆ, ಆ ಓನರ್ ಗೊತ್ತಿರುತ್ತೆ ಯಾರು ಕಳ್ಸ್ಕೊಟ್ಟಿರ್ತಾರೆ.
ನಿಮ್ ಪ್ರಕಾರ ಎಷ್ಟು ಜನ ಬಂದಿದ್ರು ಸರ್ ಅವತ್ತು?
ಬೇರೆ ಯಾರಾದ್ರೂ ಅನ್ನೋನ್ ಪರ್ಸನ್ ಬಂದಿದ್ರೆ ಅದ್ರ ಬಗ್ಗೆ ಏನಾದ್ರು ವಿಚಾರಿಸಿದ್ರ ಶಾಮಿಯಾನ ಓನರ್ನ?
ನೋಡೋಣ, ಈಗ ಮನೆಯಲ್ಲಿ ಅದು CC camera ಇದೆ, CC ಕ್ಯಾಮ್ರಾದಲ್ಲಿ ಚೆಕ್ ಮಾಡೋಕೆ ನಾನು ಹೇಳಿದ್ದೀನಿ. ಸೊ ಅದರಿಂದ ಅದು ಯಾರು ಅವ್ರು ಬಿಟ್ಟು ಬೇರೆ ಯಾರು ಬಂದಿದ್ರೆ ನಾನು ಅದನ್ನು ಇನ್ವೆಸ್ಟಿಗೇಷನ್ ಹೇಳಿದ್ರೆ ಅವರು ಮಾಡ್ತಾರೆ, ನನಗೇನು ಮಾಹಿತಿ ನಾನು ಅದನ್ನು ಏನು ಕಂಪ್ಲೇಂಟ್ ನಾಳೆ SP ಅವ್ರಿಗೆ ಕೊಡ್ತೀನಿ. ಅದನ್ನು ಅವ್ರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ಮೇಲೆ ಬೇರೆ ಏನೆಲ್ಲ ಅದರೊಳಗಡೆ ನನಗೆ ಇನ್ನೂ ಮಾಹಿತಿಗಳಿದೆ ಅದನ್ನು ನಾನು ಇನ್ವೆಸ್ಟಿಗೇಷನಲ್ಲಿ ಹೇಳ್ತೀನಿ ಅಂತ ಮಾತು.
ಅಂದ್ರೆ ಈಗ ಸರ್, ನೀವು ಮತ್ತೆ ಪೊಲೀಸ್ ಸ್ಟೇಷನ್ಗೂ ದೂರ್ ಕೊಡ್ತಿದ್ದೀರಾ ನಾಳೆ?
ಸರ್, ಆಡಿಯೋ ಸಿಕ್ತು ಅಂತ ಹೇಳಿದ್ರಿ, ಆಡಿಯೋ ಸಿಕ್ತು ಅಂತ ಹೇಳಿದ್ರಿ
ನಾಳೆ ಹೋಗಿ SP ಆಫೀಸಲ್ಲಿ SP
audio ಸಿಕ್ತು ಅಂತ ಹೇಳಿದ್ರಿ, ಯಾರ ಮೂಲಕ ಸಿಕ್ತು, ಯಾರು ಆಡಿಯೋ ಕೊಟ್ಟು ನಿಮ್ಮ
ಯಾರು ಮಾತಾಡಿದ್ದಾರೆ ಅದ್ರಲ್ಲಿ? ಯಾರ್ಯಾರು ಮಾತಾಡಿದ್ದಾರೆ?
ಯಾರು ಮಾತಾಡಿದಾರೆ ಅಂತ ನನಗೆ ಗೊತ್ತಿಲ್ಲ.
that's.